ಗುರುದೇವ ದತ್ತ. ಮೊದಲಿಗೆ ನಮ್ಮೆಲ್ಲರ ಉದ್ಧಾರಕರ್ತರಾದ ಆದ ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಅವರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯರೇ, ಇದೇ ತಿಂಗಳು ಅಂದರೆ ಜನವರಿ ದಿನಾಂಕ 6, 7 ಮತ್ತು 8 2025 ಸೋಮವಾರ, ಮಂಗಳವಾರ ಮತ್ತು ಬುಧವಾರ ವಿಜಯಪುರದಲ್ಲಿರುವಂತಹ ಮೂರಣಿಕೇರಿಯ ಈ ಶ್ರೀ ಈಶ್ವರಲಿಂಗ ದೇವಸ್ಥಾನದ ಹತ್ತಿರ ಇರುವಂತಹ ನಮ್ಮ ಹಿರಿಯ ಗುರುಬಂಧುಗಳಾದಂತಹ ದಿವಂಗತ ಗುರುಬಾಳಪ್ಪ ಮೋನಪ್ಪ ಪತ್ತಾರ್ ಇವರ ಶ್ರೀ ರಂಗರಾವ್ ಮಹಾರಾಜರ ನಿವಾಸದಲ್ಲಿ ಅವರ ಚಿರಂಜೀವರುಗಳಾದ ಶ್ರೀಯುತ ಈರಣ್ಣ ಗುರುಬಾಳಪ್ಪ ಪತ್ತಾರ್ ಹಾಗೂ ಅವರ ಸಹೋದರಗಳಾದ ಶ್ರೀಯುತ ಆನಂದ್ ಗುರುಬಾಳಪ್ಪ ಪತ್ತಾರ್ ಮತ್ತು ಶ್ರೀಯುತ ಅಶೋಕ್ ಗುರುಬಾಳಪ್ಪ ಪತ್ತಾರ್ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಮತ್ತು ಅವರ ಬಂಧು ಬಾಂಧವರು ಹಾಗೂ ಗುರುಬಂಧು ಭಗಿನಿಯರುಗಳು ಮತ್ತು ಸಮಸ್ತ ಮುರಾಣಕೇರಿಯ ಎಲ್ಲ ಭಕ್ತ ಮಂಡಳಿಯಿಂದ ಕೂಡಿಕೊಂಡು ನಮ್ಮ ಶ್ರೀ ಸದ್ಗುರು ವರೇಣ್ಯರಾದ ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಅವರ 50ನೇ ವರ್ಷದ ಪುಣ್ಯಾರಾಧನಾ ಸಪ್ತಾಹದ ಸುವರ್ಣ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಿದ್ದಾರೆ. ಕಾರಣ, ತಾವೆಲ್ಲರೂ ಅಪಾರ ಸಂಖ್ಯೆಯಲ್ಲಿ ಶ್ರೀ ಸಮರ್ಥರ ಸಪ್ತಾಹ ಕಾರ್ಯಕ್ರಮಕ್ಕೆ ಬಂದು ಅಖಂಡವಾಗಿ 3 ದಿನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ಶ್ರೀಯುತ ಈರಣ್ಣ ಗುರುಬಾಳಪ್ಪ ಪತ್ತಾರ್ ಹಾಗೂ ಅವರ ಈರ್ವರು ಸಹೋದರರು ಮತ್ತು ಅವರ ಕುಟುಂಬದ ಸದಸ್ಯರು ಹಾಗೂ ಸಮಸ್ತ ಮುರಾಣಕೇರಿಯಲ್ಲಿರುವ ಭಕ್ತ ಮಂಡಳಿಯ ನಮ್ರವಾದ ವಿನಂತಿಯಾಗಿರುವುದು. ಇನ್ನು ಈ 3 ದಿವಸದ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನಾನು ತಮಗೆ ಹೇಳಬೇಕಂದ್ರೆ, ಈ 3 ದಿವಸದ ಸಪ್ತಾಹ ನಮ್ಮ ಒಂದು ಸಂಪ್ರದಾಯದ ಸಪ್ತಾಹದ ಪ್ರತಿದಿನದ ಒಂದು ಸಾಂಪ್ರದಾಯಿಕ ಪದ್ಧತಿ ಏನಿರ್ತದಂದ್ರೆ, ಮುಂಜಾನೆ ನಶಿಕ್ಲೆ 6:30 ಗಂಟೆಗೆ ಕಾಕಡಾರತಿ, ಮುಂಜಾನೆ 10:30 ಗಂಟೆಗೆ ಪೂಜೆ ಮತ್ತು ಮುಂಜಾನಿನ ಭಜನೆ, ಆಮೇಲೆ ಮಧ್ಯಾಹ್ನ 5 ಗಂಟೆಗೆ ಮಧ್ಯಾಹ್ನ ಭಜನೆ ಮತ್ತು ರಾತ್ರಿ ಭಜನೆ. ಈ ರೀತಿ ಪ್ರತಿದಿನದ ಒಂದು ನಮ್ಮ ಆಧ್ಯಾತ್ಮ ಸಂಪ್ರದಾಯದ ಕಾರ್ಯಕ್ರಮ ನಮ್ಮ ಮಹಾರಾಜರು ನಮಗೆ ಹಾಕಿಕೊಟ್ಟಿರ್ತಾರೆ. ಈ ಸಪ್ತಾಹದೊಳಗೆ ಮೊದಲೇ ದಿವಸ ಈ ಒಂದು 6ನೇ ತಾರೀಕಿನ ದಿವಸ ಅಂದರೆ ಪೌಷ್ಯ ಶುದ್ಧ ಸಪ್ತಮಿ ದಿನ ತಾರೀಕು 1-6-1-2025 ಸೋಮವಾರ ಮುಂಜಾನೆ 7:30ಕ್ಕೆ ಶ್ರೀ ಸಮರ್ಥರಿಗೆ ರುದ್ರಾಭಿಷೇಕ ಪೂಜೆ, 8 ಗಂಟೆಗೆ ಶ್ರೀ ಅಂಬಾಭವಾನಿ ದೇವಸ್ಥಾನ ರಾಜಾಜಿನಗರದಿಂದ ದಿಂಡಿ ಪಾತ್ರೆ ಯಾತ್ರೆ ಹೊರಡುವುದಿದೆ. ಸುಮಂಗಲರಿಂದ 501 ಕುಂಭಮೇಳ ಅತ್ಯಂತ ವಿಜೃಂಭಣೆಯಿಂದ ಮಹಾರಾಜರ ಸದ್ಗುರು ಸಮರ್ಥ ರಾಜೇ ರಾಮಚಂದ್ರರಾವ್ ಮಹಾರಾಜರ ಅಂದರೆ ನಮ್ಮ ರಂಗರಾವ್ ಮಹಾರಾಜರ ಗುರುಗಳಾದಂತಹ ಅಪರಮ ಗುರುಗಳ ಮತ್ತು ಸಮರ್ಥ ರಂಗರಾವ್ ಮಹಾರಾಜರ ಬೆಳ್ಳಿಯ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿ ಅತ್ಯಂತ ಏನಪ್ಪ ಅಂದ್ರೆ ಸಂತ ಸಕಲ ವಾದ್ಯ ಘೋಷಗಳೊಂದಿಗೆ ವಿಜೃಂಭಣೆಯಿಂದ ಮೂರಣಕರಿಯಲ್ಲಿರುವಂತಹ ಶ್ರೀರಂಗ ನಿವಾಸದವರೆಗೆ ಏನಪ್ಪ ಅಂದ್ರೆ ದಿಂಡಿ ಪಾದಯಾತ್ರೆ ಬರ್ತದೆ.
ಪಲ್ಲಕ್ಕಿಯಲ್ಲಿ.
ಬಂದ ನಂತರ ಸಂತಪರ ಸಂತಪರ ಅಂತ ನಮ್ಮ ಸಂಪ್ರದಾಯದ ಒಂದು 3 ಅಭಂಗಗಳನ್ನು ಅನ್ನುವಂಥ ಪದ್ಧತಿ. ಆಮೇಲೆ ಗ್ರಂಥರಾಜ ದಾಸಬೋಧದ ಪಠಣ ಮತ್ತು ಪೂಜೆ ಮತ್ತು ಪಠಣದೊಂದಿಗೆ ಗ್ರಂಥರಾಜ ದಾಸಬೋಧ ಏನಪ್ಪ ಅಂದ್ರೆ ಪ್ರಾರಂಭ ಆಗ್ತದೆ. ಆಮೇಲೆ ಅವತ್ತ ಶ್ರೀಯುತ ಕಾಳಪ್ಪ ದುಂಡಪ್ಪ ಮನ್ವಾಚಾರ್ಯ ಅವರಿಂದ ಪ್ರವಚನ. ನಂತರ ಪರಮಪೂಜ್ಯ ಶ್ರೀ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕದಂಡಗಿ ಮಠ ಆನೆಗುಂದಿ ಸಂಸ್ಥಾನ ಮಠ ಶಹಾಪುರ್ ಇವರಿಂದ ಆಶೀರ್ವಚನ. ಆಮೇಲೆ ಸಾಂಪ್ರದಾಯಿಕ ಭಜನೆ, ನಂತರ ಪ್ರಸಾದದೊಂದಿಗೆ ಅವತ್ತಿನ ಮುಂಜಾನೆಯ ಕಾರ್ಯಕ್ರಮ ಏನಪ್ಪ ಅಂದ್ರೆ ಸಮಾಪ್ತ ಆಗ್ತದೆ. ನಂತರ ಸಾಯಂಕಾಲ ಮತ್ತೆ 5ರಿಂದ ಸಂತಪರ, ಆಮೇಲೆ ಸಾಂಪ್ರದಾಯಿಕ ಭಜನೆ, ಮಹಾಪ್ರಸಾದ ಇರೋದು. ನಂತರದಲ್ಲಿ ಹರಿಭಕ್ತ ಪಾರಾಯಣ ಶ್ರೀಯುತ ರಾಜು ಜೋಶಿ ಮಹಾರಾಜರು ಸಾಕಿನ್ ಸಾವಳಗಿ ಇವರಿಂದ ಕೀರ್ತನ ಮತ್ತು ಸಾಂಪ್ರದಾಯಿಕ ರಾತ್ರಿ ಭಜನೆ ಮತ್ತು ಮಹಾಪ್ರಸಾದ ಇರುವುದು. ಅವತ್ತಿಗೆ ಮೊದಲನೇ ದಿವಸದ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಂತರ ಎರಡನೇ ದಿನ ಇವತ್ತಿನ ದಿವಸ ವಿಶೇಷವಾಗಿ ಜಾಗರಣೆ ಕಾರ್ಯಕ್ರಮ ಇರ್ತದೆ ನಮ್ಮಲ್ಲಿ. ಪೌಷ ಶುದ್ಧ ಅಷ್ಟಮಿ ದಿನಾಂಕ 7-1-2025 ಮಂಗಳವಾರ ಮುಂಜಾನೆ 5:30ರಿಂದ ಕಾಕಡಾರತಿ, 7:30ಕ್ಕೆ ಸಮರ್ಥದ್ವಯರಿಗೆ ರುದ್ರಾಭಿಷೇಕ ಪೂಜೆ, ಸಾಂಪ್ರದಾಯಿಕ ಮುಂಜಾವಿನ ಭಜನೆ, ಪ್ರವಚನ, ಭಕ್ತಿ ಸಂಗೀತ ಇವೆಲ್ಲ ಕಾರ್ಯಕ್ರಮಗಳು ನಡೀತಾವೆ. ನಂತರದಲ್ಲಿ ಸಂತ ಶ್ರೇಷ್ಠ ಶ್ರೀಯುತ ಸಂಜೆ 5:30ಕ್ಕೆ ಶ್ರೀಯುತ ಪ್ರಶಾಂತ್ ಶಂಕರ್ರಾವ್ ಭೋಕ್ರೆ ಸಾಕಿನ್ ಬಾಗಲಕೋಟೆಯವರಿಂದ ಪ್ರವಚನ ಸೇವೆ ಇರ್ತದೆ. ಅನಂತರ ಮಹಾಪ್ರಸಾದ. ಆಮೇಲೆ ಮತ್ತೆ ರಾತ್ರಿ 10 ಗಂಟೆಗೆ ಸಂತಪರಿ ಪ್ರವಚನ, ಭಕ್ತಿ ಸಂಗೀತ ಕಾರ್ಯಕ್ರಮ ಮತ್ತು ಹರಿಭಕ್ತ ಪಾರಾಯಣ ಶ್ರೀಯುತ ಪುಟ್ಟು ಮಹಾರಾಜರು ಸಾಕಿನ್ ಸಾವಳಗಿ ಇವರಿಂದ ಕೀರ್ತನ, ಆಮೇಲೆ ನಂತರ ಮಹಾಪ್ರಸಾದ ಮತ್ತು ಜಾಗರಣೆ. ಈ ಕಾರ್ಯಕ್ರಮಗಳು ಇಷ್ಟು ಕಾರ್ಯಕ್ರಮ 2 ದಿವಸದ್ದಾಯಿತು. ಇನ್ನು ಮಂಗಲಮಯ ದಿನ ಅಂದರೆ ಸಪ್ತಾಹದ ಮಂಗಲಮಯ ದಿನದ ಕಾರ್ಯಕ್ರಮ ಸ್ವಲ್ಪ ನಾ ತಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವತ್ತು ಪೌಷ್ಯ ಶುದ್ಧ ನವಮಿ, ದಿನಾಂಕ 9/1/2025 ಬುಧವಾರ, ಬೆಳಿಗ್ಗೆ 5:30ಕ್ಕೆ ಕಾಕಡಾರತಿ, ಮುಂಜಾನೆ 8:30ಕ್ಕೆ ಶ್ರೀ ಸಮರ್ಥದ್ವಯರಿಗೆ ರುದ್ರಾಭಿಷೇಕ ಹಾಗೂ ಅಲಂಕಾರ ಪೂಜೆ, ನಂತರದಲ್ಲಿ ಸಂತಪರಿ ಭಕ್ತಿ ಸಂಗೀತ ಹಾಗೂ 10 ಗಂಟೆಗೆ ಶ್ರೀಯುತ ಮಹೇಶ್ ರಾಜ್ ಜೋಶಿ ಇವರಿಂದ ಪ್ರವಚನ, ಆಮೇಲೆ ಶ್ರೀ ವಿಭೂಷಿತ ಶ್ರೀ ಶ್ರೀ ಶಿವಜ್ಞಾನ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಅರೇಮಾದನಹಳ್ಳಿ ಇವರಿಂದ ಆಶೀರ್ವಚನ ಕಾರ್ಯಕ್ರಮ, ನಂತರದಲ್ಲಿ ದಾಸಬೋಧ ಪೂಜೆ, ಸಮರ್ಥದ್ವಯರಿಗೆ ಪುಷ್ಪವೃಷ್ಟಿ, ಆಮೇಲೆ ಜ್ಞಾನೇಶ್ವರ ಮಹಾರಾಜರ ವೀಣಾ ಪೂಜೆಗೆ ಸಾಂಪ್ರದಾಯಿಕ ಪೂಜೆ, ಆಮೇಲೆ ಸಾಂಪ್ರದಾಯಿಕ ಮುಂಜಾನೆ ಭಜನೆ ಮತ್ತು ಪಲ್ಲಕ್ಕಿ ಸೇವೆ ಇರ್ತದೆ.
ಶಿವಸುಜ್ಞಾನ.
ಮುಂದೆ ಮಹಾಪ್ರಸಾದದೊಂದಿಗೆ ಸಪ್ತಾಹವು ಮಂಗಳ ಆಗ್ತದೆ. ಕಾರಣ ಈ ಉತ್ಸವಕ್ಕೆ ತಾವೆಲ್ಲರೂ ಸದ್ಭಕ್ತರು ಆಗಮಿಸಿ ಶ್ರೀ ಸಮರ್ಥರ ಸೇವೆಯಲ್ಲಿ ಪಾಲ್ಗೊಂಡು ಕೃತಾರ್ಥರಾಗಬೇಕೆಂದು ನಮ್ರ ವಿನಂತಿ. ಗುರುಬಂಧು ಶ್ರೀಯುತ ಈರಣ್ಣ ಗುರುಬಾಳಪ್ಪ ಪತ್ತಾರ್ ಹಾಗೂ ಸಹೋದರಗಳು. ಜೈ ಜೈ ರಘುವೀರ ಸಮರ್ಥ.
ಅದು ಮಹಾರಾಜರದು
ಅದು ಸೇಮ್
ಎರಡೂ.
ಸಪ್ತಾರಿ ಎರಡು ಒಂದೇ ಮಿತಿ
ಹಾಂ, ಅವ್ರ ಇಲ್ಲಿ ಮನೆ ಮುಂದೆ ಮಾಡ್ತಾರೆ. 50 ವರ್ಷದಿಂದ ಮಾಡ್ಕೊತ ಬಂದಾರ.
ಅಮರ್
ಅಮರ್ ಪತ್ತಾರ್,
ರೋಹಿತ್ ಮನೋಚಾರ್.
ರೋಹಿತ್ ಮನ್ವಾಚಾರ್
ಬೇಕನ್ನುವಂಥದ್ದು ಅವ್ರದ್ದು, ಅವರ ಪುತ್ರರ ಬಲವಾದ ಇಚ್ಛೆ ಅದ.
ಅವ್ರ ನಿವಾಸದಾಗ ಏನ್ರಿ?
ಅವ್ರ ನಿವಾಸದಾಗೆ ಅವ್ರ ಹಿರಿಯರಾದಂಥ
ಇರ್ಬೋದು. ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಶಂಕರಾನಂದ್ ಅನಂತಪುರ್ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಅವರಲ್ಲಿ.
ಯಾರ್ಯಾರು
ಶಂಕರಾನಂದ ಅನಂತಪುರ್ ಅವರು, ಆಮೇಲೆ ಮಹೇಶ್ ಮನ್ವಾಚಾರಿ, ಈರಣ್ಣ ಗುರುಬಳಪ್ಪ ಪತ್ತಾರ್, ಪ್ರಮೋದ್ ಬಡಿಗೇರ್, ಆಮೇಲೆ ಅಶೋಕ್ ಗುರುಬಾಳ ಪತ್ತಾರ್, ಸಂತೋಷ್ ವಿಶ್ವ, ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ.
ಅವ್ರು ಬಾಟ್ಲಿ ತೆಗೆದ್ಬಿಟ್ರಿ.
ಬಾಳಪ್ಪ ಪತ್ತಾರ್, ಈ ಮೂರು ಮಂದಿ ಸಹೋದರರು. ಓರಿ ವೈಯಕ್ತಿಕರೇ,
ಹಾಂ, ವೈಯಕ್ತಿಕ ವೈಯಕ್ತಿಕ.
ಏನಿಲ್ಲ.